ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, Siddaramaih ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಇಲ್ಲಿಯವರೆಗೂ ಕೂಡ ಒಂದೇ ಒಂದು ದಿನವೂ ಕೂಡ ನೆಮ್ಮದಿಯಾಗಿ ಆಡಳಿತವನ್ನು ನಡೆಸಿಲ್ಲ ಅನ್ನೋದು ಗುಟ್ಟಾಗೇನು ಉಳಿದಿಲ್ಲ. ಎಲ್ಲವೂ ಕೂಡ ಈಗ ಬಟಾ ಬಯಲಾಗಿದೆ, ಬಹಿರಂಗವಾಗಿದೆ. ಆರಂಭದಲ್ಲಿ ಈ ಗ್ಯಾರಂಟಿ ಹೊರೆಗಳನ್ನು ಯಾವ ರೀತಿಯಾಗಿ ತಲುಪಿಸೋದು ಅಥವಾ ಈ ಗ್ಯಾರಂಟಿ ಹೊರೆಯನ್ನು ಯಾವ ರೀತಿಯಾಗಿ ನಿಭಾಯಿಸೋದು ಅನ್ನುವಂತಹ ಕಷ್ಟದ ನಡುವೆ, ಆನಂತರ Siddaramaih ಅವರ ಮೂಡಾ ಹಗರಣ, ಸಚಿವ ನಾಗೇಂದ್ರ ಅವರ ಹಗರಣ, ಆನಂತರ ಅಪೆಕ್ಸ್ ಬ್ಯಾಂಕ್ ಹಗರಣ, ಹೀಗೆ ಹಗರಣಗಳ ಮೇಲೆ ಹಗರಣ, ಅದರ ಜೊತೆಗೆ ಸರ್ಕಾರಕ್ಕೆ ಸಂಕಷ್ಟಗಳ ಮೇಲೆ ಸಂಕಷ್ಟದ ನಡುವೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ, ಸಂಪುಟ ವಿಸ್ತರಣೆ, ಇದೆಲ್ಲದರ ನಡುವೆ ಗೆಳೆಯರೇ ದಿವಾಳಿಯತ್ತ K S R T C ಕೂಡ ಹೋಗ್ತಾ ಇತ್ತು. K S R T C ನೌಕರರ ಮುಷ್ಕರವೂ ಕೂಡ ಇತ್ತು. ಒಂದನೇ ತಾರೀಕಿನಿಂದ ನಾವು ಬಸ್ಗಳನ್ನು ತೆಗೆಯೋದಿಲ್ಲ ಅಂತ K S R T C ನೌಕರರು ಹೇಳಿದರು. ಆದರೆ ಹೇಗೋ K S R T C ನೌಕರರನ್ನ ಮನವೊಲಿಸಿದಂತಹ ಸರ್ಕಾರ ಈಗ ಮತ್ತೊಂದು ಮುಷ್ಕರದ ಬಿಸಿ ಸರ್ಕಾರಕ್ಕೆ ತಟ್ಟಿದೆ. ಗೆಳೆಯರೆ, ಹಾಗಾದರೆ ಯಾವ ಮುಷ್ಕರ ಇದು? ಸರ್ಕಾರ ಈ ವಿಚಾರವಾಗಿ ಪಾವತಿ ಮಾಡಬೇಕಾಗಿ ಬಾಕಿ ಉಳಿಸಿಕೊಂಡಿರುವಂತಹ ಬಿಲ್ ಮೊತ್ತ ಎಷ್ಟು ಗೊತ್ತಾ ಗೆಳೆಯರೆ? ಮೂವತ್ತೆರಡು ಸಾವಿರ ಕೋಟಿ ಹಣವನ್ನು ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಹಿಂಗಾದರೆ ಮುಂದೆ ಯಾವ ಕೆಲಸಗಳು ಕೂಡ ಆಗೋದಿಲ್ಲ, ಎಲ್ಲ ಕೆಲಸವನ್ನು ನಾವು ಸ್ಟಾಪ್ ಮಾಡ್ತೀವಿ ಅಂತಿದ್ದಾರೆ. ಹಾಗಾದರೆ ಏನಿದು ಮೂವತ್ತೆರಡು ಸಾವಿರ ಕೋಟಿ ಬಾಕಿ ಹಣದ ವಿಚಾರ? ಕರ್ನಾಟಕವೂ ಕೂಡ ಹಿಮಾಚಲ ಪ್ರದೇಶದ ತರಹ ದಿವಾಳಿಯತ್ತ ಸಾಗುತ್ತಾ ಇದೆಯಾ? ಕರ್ನಾಟಕದ ಪರಿಸ್ಥಿತಿ ಏನು? ಇದುವರೆಗೂ ಕೂಡ ಕರ್ನಾಟಕ ಕೇವಲ ಮೂರು ತಿಂಗಳುಗಳಲ್ಲಿ ಮಾಡಿದ ಸಾಲ ಎಷ್ಟು? ಆ ಎಲ್ಲ ವಿಚಾರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ ಗೆಳೆಯರೆ. ಇತ್ತೀಚೆಗೆ ಹಿಮಾಚಲ ಪ್ರದೇಶದಿಂದ ಒಂದು ಶಾಕಿಂಗ್ ನ್ಯೂಸ್ ಬಂತು. ಏನು ಆ ಶಾಕಿಂಗ್ ನ್ಯೂಸ್ ಅಂದರೆ, ಹಿಮಾಚಲ ಪ್ರದೇಶದಲ್ಲಿ ಈ ಗ್ಯಾರಂಟಿಗಳನ್ನು, ಅಂದರೆ ಈ ಫ್ರೀ ಸ್ಕೀಮ್ಗಳನ್ನು ಪೂರೈಸೋದಕ್ಕೋಸ್ಕರ, ಈ ಫ್ರೀ ಸ್ಕೀಮ್ಗಳನ್ನು ನಿಭಾಯಿಸೋಕ್ಕೋಸ್ಕರ ಅಲ್ಲಿನ ಸರ್ಕಾರಿ ಕಚೇರಿಗಳನ್ನು ಲೀಸ್ಗೆ ಕೊಡ್ತಾ ಇದ್ದಾರೆ, ಅಲ್ಲಿನ ಬ್ಯಾಂಕುಗಳಿಗೆ ಲೀಸ್ ಕೊಡ್ತಾ ಇದ್ದಾರೆ ಅನ್ನುವಂತಹ ವಿಚಾರ ಬಹಳ ಅಂದರೆ ಬಹಳ ಶಾಕಿಂಗ್ ಆಗಿತ್ತು. ಆಗ ಕರ್ನಾಟಕದ ಮುಂದಿನ ಪರಿಸ್ಥಿತಿಯೂ ಕೂಡ ಇದೇ ತರಹ ಆಗುತ್ತಾ, ಇದೇ ರೀತಿಯಾಗಿ ಫ್ರೀಯಾಗಿ ಗ್ಯಾರಂಟಿಗಳನ್ನು ಕೊಟ್ಕೊಂಡು ಹೋದರೆ ಮುಂದಿನ ಪರಿಸ್ಥಿತಿ ಏನು ಅಂತ ಯೋಚನೆ ಮಾಡ್ತಾ ಇದ್ವಿ. ಅದರ ಬೆನ್ನಲ್ಲೇ ಒಂದು ಶಾಕಿಂಗ್ ವಿಚಾರ ಹೊರಗಡೆ ಬಂದಿದೆ. ಅದು ಕೂಡ ಮೂವತ್ತೆರಡು ಸಾವಿರ ಕೋಟಿ ಹಣವನ್ನು ಸರ್ಕಾರ ಬಾಕಿ ಉಳಿಸ್ಕೊಂಡಿರೋದು. ಗೆಳೆಯರೆ, ಈಗ ಸರ್ಕಾರಕ್ಕೆ ಬಹಳ ದೊಡ್ಡ ತಲೆನೋವಾಗಿರೋದು ಏನು ಅಂದರೆ ಈ ಗ್ಯಾರಂಟಿ ಸ್ಕೀಮ್ಗಳನ್ನು ಯಾವ ರೀತಿಯಾಗಿ ನಿಭಾಯಿಸೋದು ಅಂತ. ಈ ಗ್ಯಾರಂಟಿ ಸ್ಕೀಮ್ಗಳಿಂದಾಗಿ ಒಂದಷ್ಟು ಹಣ ಯಾವ ರೀತಿಯಾಗಿ ಪೋಲಾಗ್ತಾ ಇದೆ ಅನ್ನೋದು ನಿಮಗೆ ಗೊತ್ತು. ಸರ್ಕಾರ ಈಗ ಬಾಕಿ ಉಳಿಸ್ಕೊಂಡಿದ್ದು ಎಲ್ಲ ಇಲಾಖೆಗಳಲ್ಲೂ ಕೂಡ ಸರ್ಕಾರ ಕೊಡಬೇಕಾಗಿರುವ ಹಣವನ್ನು ಬಾಕಿ ಉಳಿಸ್ಕೊಂಡಿದೆ. ಏನು ಈ ಫ್ರೀ ಕರೆಂಟ್ ಅಂತ ಎಲ್ರಿಗೂ ಕೂಡ ಕೊಡ್ತಾ ಇದ್ದಾರಲ್ಲ, ಆ ಕರೆಂಟನ್ನು ತರಿಸ್ಕೊಳ್ತಾ ಇರುವಂತಹ ಕಂಪನಿಗೂ ಕೂಡ ಸರ್ಕಾರ ಬಾಕಿ ಉಳಿಸ್ಕೊಂಡಿದೆ. ಅದಾದ ನಂತರ ಗೆಳೆಯರೆ, ಈ ಕೆ ಎಸ್ ಆರ್ ಟಿ ಸಿಗೆ ಆರು ಸಾವಿರದ ನಾನ್ನೂರು ಕೋಟಿ ಹಣವನ್ನು ಸರ್ಕಾರ ಕೊಡಬೇಕಾಗಿದೆ, ಅದು ಕೂಡ ಬಾಕಿ ಉಳಿಸ್ಕೊಂಡಿದೆ. ಏನು ಅಂದರೆ ಈ ಶಕ್ತಿ ಯೋಜನೆಯ ದುಡ್ಡಿದೆಯಲ್ಲ, ಅದನ್ನು ಕೊಡೋದು ಬಾಕಿ ಉಳಿಸ್ಕೊಂಡಿದೆ. ಎಷ್ಟೋ ಜನ K S R T C ನೌಕರರು ಸಂಬಳವಿಲ್ಲದೆ ದುಡಿತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರು ಕೂಡ ಎರಡು ತಿಂಗಳಿಗೊಮ್ಮೆ ಸಂಬಳವನ್ನು ಎಣಿಸುವಂತಹ ಪರಿಸ್ಥಿತಿ ಬಂದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಈ ವಿಚಾರವನ್ನು ಹೇಳ್ತಾ ಇರೋದು ಆರ್ ಬಿ ಐ ಕೊಟ್ಟಿರುವಂತಹ ಒಂದಷ್ಟು ಲೆಕ್ಕಾಚಾರಗಳಿಂದ. ಆರ್ ಬಿ ಐ ಏನು ಲೆಕ್ಕಾಚಾರ ಕೊಟ್ಟಿದೆ ಅಂದರೆ, ಕರ್ನಾಟಕದ ಸಾಲದ ಹೊರೆ ಎಷ್ಟು ಹೆಚ್ಚಾಗ್ತಾ ಇದೆ ಅಂದರೆ ಕೇವಲ ಮೂರು ತಿಂಗಳಿಗೆ ನಾಲ್ಕು ಸಾವಿರ ಕೋಟಿ ಸಾಲದ ಹೊರೆ ಹೆಚ್ಚಾಗ್ತಾ ಇದೆ. ಇಷ್ಟೆಲ್ಲ ಸಂಕಷ್ಟಗಳ ನಡುವೆ ಈಗ ಮುಖ್ಯಮಂತ್ರಿ ಬದಲಾವಣೆ, ಇವರು ಮಾತ್ರ ಇವರಿವರದ್ದೇ ರಾಜಕೀಯ ಮತ್ತು ಯಾರ ಮೇಲೆ ಯಾವ ರೀತಿಯಾಗಿ ರಾಜಕೀಯ ಮಾಡಬೇಕು, ಇವರನ್ನ ಕೆಳಗಿಳಿಸೋದಕ್ಕೆ ನಾನೇನು ತಂತ್ರವನ್ನು ರೂಪಿಸಬೇಕು, ಅವರ ತಂತ್ರಕ್ಕೆ ನಾನೇನು ಪ್ರತಿತಂತ್ರವನ್ನು ರೂಪಿಸಬೇಕು, ಬರೀ ಈ ವಿಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಆದರೆ ಇಲ್ಲಿ ರಾಜ್ಯದ ಜನರ ಪರಿಸ್ಥಿತಿಯನ್ನು ಕೇಳುವವರು ಯಾರು? ಈಗಾಗಲೇ ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಕೂಡ ಏರಿಸಿಯಾಗಿದೆ. ಅದರ ಜೊತೆಗೆ ದಿನನಿತ್ಯದ ಕೆಲವು ವಿಚಾರಗಳು ಅಂದರೆ ಸ್ಟೇಟ್ ಟ್ಯಾಕ್ಸ್ ವಿಚಾರ ಏನು ಬರುತ್ತಲ್ಲ, ಅಂದರೆ ರಾಜ್ಯದ ತೆರಿಗೆಯನ್ನು ಹೆಚ್ಚು ಮಾಡೋದಕ್ಕೂ ಕೂಡ ಸರ್ಕಾರ ಈಗ ಚಿಂತನೆ ನಡೆಸಿದೆ. ಇದೆಲ್ಲದರ ನಡುವೆ ಈಗ ಸರ್ಕಾರಕ್ಕೆ ಬಹಳ ದೊಡ್ಡ ಸಂಕಷ್ಟ ತಂದಿಟ್ಟಿದ್ದು ಯಾವುದು ಗೊತ್ತಾ? ಗುತ್ತಿಗೆದಾರರ ಮುಷ್ಕರ. ಹೌದು ಗೆಳೆಯರೆ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಗುತ್ತಿಗೆದಾರರು ಮುಷ್ಕರಕ್ಕೆ ಈಗ ರೆಡಿಯಾಗಿದ್ದಾರೆ. ಇನ್ನು ಮುಂದೆ ಯಾವುದೇ ಕಾಮಗಾರಿಗಳನ್ನು ನಾವು ಮಾಡೋದಿಲ್ಲ ಅಂತ ಡಿಸೈಡ್ ಮಾಡಿದ್ದಾರೆ. ಎಲ್ಲ ವಿಭಾಗದ ಕಾಮಗಾರಿಗಳು ಇರ್ಬೋದು. ಈ ಫಾರ್ ಎಕ್ಸಾಂಪಲ್ ನಿಮ್ಮೂರಲ್ಲಿ ಯಾವುದೋ ಒಂದು ರಸ್ತೆ ಆಗ್ತಾ ಇರುತ್ತೆ, ಅದು ಅರ್ಧಕ್ಕೆ ನಿಂತಿರುತ್ತೆ, ಇನ್ನು ಮುಂದೆ ಆ ಕೆಲಸಗಳು ಕೂಡ ಆಗೋದಿಲ್ಲ. ಎಲ್ಲ ಕಾಮಗಾರಿಗಳನ್ನು ಸ್ಟಾಪ್ ಮಾಡೋದಕ್ಕೆ ಗುತ್ತಿಗೆದಾರರು ಈಗ ನಿರ್ಧಾರ ಮಾಡಿದ್ದಾರೆ. ಯಾಕೆ ಅಂತ ಹೇಳ್ತೀನಿ ಗೆಳೆಯರೆ, ಕರ್ನಾಟಕ ಸರ್ಕಾರ ಒಟ್ಟಾರೆಯಾಗಿ ಗುತ್ತಿಗೆದಾರರಿಗೆ ಕೊಡಬೇಕಾಗಿರುವಂತಹ ಬಾಕಿ ಹಣ ಎಷ್ಟು ಗೊತ್ತಾ? ಬರೋಬ್ಬರಿ ಮೂವತ್ತೆರಡು ಸಾವಿರ ಕೋಟಿ ಹಣವನ್ನು ಕೊಡಬೇಕು. ಈ ಮೂವತ್ತೆರಡು ಸಾವಿರ ಕೋಟಿ ಹಣ ಎಲ್ಲಿಂದ ತರುತ್ತೆ ಸರ್ಕಾರ? ಈ ಒಂದು ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಉಳಿಸಿಕೊಂಡಿರುವಂತಹ ಬಾಕಿ ಹಣದ ಮೊತ್ತ ಸರಿಸುಮಾರು ಇಪ್ಪತ್ತೆರಡು ಸಾವಿರ ಕೋಟಿ ಇದೆ. ಇದರ ಹಿಂದಿನ ಸರ್ಕಾರ ಅಂದರೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಹತ್ತು ಸಾವಿರ ಕೋಟಿ ಬ್ಯಾಲೆನ್ಸ್ ಹಣವನ್ನು ಉಳಿಸ್ಕೊಂಡಿತ್ತು. ಆದರೆ ಈಗ ಅದು ಮೂವತ್ತೆರಡು ಸಾವಿರ ಕೋಟಿಗೆ ಇನ್ಕ್ರೀಸ್ ಆಗಿದೆ. ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಸಾವಿರ ಕೋಟಿ ಬಾಕಿ ಇದೆ ಅನ್ನೋದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದರಲ್ಲಿ ಜಲಸಂಪನ್ಮೂಲ ಇಲಾಖೆಯಲ್ಲಿ ಜಲಸಂಪನ್ಮೂಲ ಇಲಾಖೆ ಒಂದರಲ್ಲಿಗೆ ಸರಿಸುಮಾರು ಹದಿನಾಲ್ಕು ಸಾವಿರದ ನಾನೂರು ಕೋಟಿ ಹಣ ಬ್ಯಾಲೆನ್ಸ್ ಉಳಿದಿದೆ. ಅದಾದ ಮೇಲೆ ಲೋಕೋಪಯೋಗಿ ಇಲಾಖೆ ಅಂದರೆ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟ್, ಈ ಒಂದು ಇಲಾಖೆಯಲ್ಲಿ ಹತ್ತು ಸಾವಿರ ಕೋಟಿ ಹಣ ಬ್ಯಾಲೆನ್ಸ್ ಉಳಿದಿದೆ. ಸಣ್ಣ ನೀರಾವರಿಯಲ್ಲಿ ಎರಡು ಸಾವಿರದ ಎಂಟುನೂರು ಕೋಟಿ, ಪಂಚಾಯತ್ ರಾಜ್ನಲ್ಲಿ ಮೂರು ಸಾವಿರದ ಆರುನೂರು ಕೋಟಿ, ಗ್ರಾಮೀಣಾಭಿವೃದ್ಧಿಯಲ್ಲಿ ಎರಡು ಸಾವಿರದ ಇನ್ನೂರು ಕೋಟಿ. ಹೀಗೆ ಎಲ್ಲ ಇಲಾಖೆಗಳ ಒಟ್ಟು ಲೆಕ್ಕಾಚಾರವನ್ನು ತೆಗೆದುಕೊಂಡ್ರೆ ಮೂವತ್ತೆರಡು ಸಾವಿರ ಕೋಟಿ ಹಣ ಸರ್ಕಾರ ಗುತ್ತಿಗೆದಾರರಿಗೆ ಕೊಡಬೇಕು. ಆದರೆ ಗುತ್ತಿಗೆದಾರರು ಸರ್ಕಾರಕ್ಕೆ ಹಣವನ್ನು ಕೇಳ್ತಾ ಹೋದರೆ ಯಾವುದೇ ರೀತಿಯಾಗಿ ಸ್ಪಂದಿಸ್ತಾ ಇಲ್ಲ, ಅವರ ಬಿಲ್ಗಳು ಕೂಡ ಮೂವ್ ಆಗ್ತಾ ಇಲ್ಲ. ಇದರ ನಡುವೆ ಸಚಿನ್ ಆತ್ಮಹತ್ಯೆ ಪ್ರಕರಣ ಬಂದ ನಂತರ ಅರವತ್ತು ಪರ್ಸೆಂಟ್ ಕಮಿಷನ್ ಈಗ ಕೇಳಿ ಬರ್ತಾ ಇದೆ. ಅರವತ್ತು ಪರ್ಸೆಂಟ್ ಕಮಿಷನ್ ಪಡೆಯೋ ಆರೋಪವನ್ನು ಮಾಡ್ತಾ ಇದ್ದಾರೆ. ಗೆಳೆಯರೆ, ಈ ಕಮಿಷನ್ ಆರೋಪ ಇದೆಯಲ್ಲ, ಇದು ಎಲ್ಲ ಪಕ್ಷ ಇದ್ದಾಗಲೂ ಕೂಡ ಇದು ಮಾಮೂಲಿಯಾಗಿರುವಂತಹ ಆರೋಪ. ಇದು ಬಿ ಕಾಂಗ್ರೆಸ್ನವರು, ಬಿ ಜೆ ಪಿಯವರು ಫಾರ್ಟಿ ಪರ್ಸೆಂಟ್ ಆರೋಪವನ್ನು ಮಾಡಿದರು. ಆನಂತರ ಈಗ ಬಿ ಜೆ ಪಿಯವರು ಸಿಕ್ಸ್ಟಿ ಪರ್ಸೆಂಟ್ ಆರೋಪವನ್ನು ಮಾಡ್ತಾ ಇದ್ದಾರೆ. ಜೆ ಡಿ ಎಸ್ ಇದ್ದಾಗ ಅವರು ಇನ್ನೂ ಇನ್ನೊಂದು ಐದು ಆರು ಪರ್ಸೆಂಟ್ ಜಾಸ್ತಿ ಮಾಡಿ ಅವರು ಆರೋಪವನ್ನು ಮಾಡ್ತಾರೆ. ಆದರೆ ಇಲ್ಲಿ ಗುತ್ತಿಗೆದಾರರ ಸಮಸ್ಯೆ ಪರಿಹಾರ ಆಯ್ತಾ? ಈ ಹಿಂದೆ ಬಿ ಜೆ ಪಿ ಸರ್ಕಾರ ಫಾರ್ಟಿ ಪರ್ಸೆಂಟ್ ಅಂತ ಆರೋಪ ಮಾಡಿದ್ರು. ಆನಂತರ ಅದಕ್ಕೆ ಯಾವುದೇ ಸಾಕ್ಷಿಗಳು ಅದು ಯಾವುದೂ ಕೂಡ ಸಿಗದೆ ಆ ಒಂದು ಕೇಸ್ನಲ್ಲಿ ಸರ್ಕಾರಕ್ಕೆ ಕ್ಲೀನ್ ಚೀಟ್ ಕೊಟ್ಟಾಗಿದೆ. ಸೊ ಇಂತಹ ಸಮಯದಲ್ಲಿ ಈಗ ಈ ರೀತಿಯಾಗಿರುವಂತಹ ಪರಿಸ್ಥಿತಿಯಲ್ಲಿ ಗುತ್ತಿಗೆದಾರರಿದ್ದಾರೆ. ಅವರ ಮನೆ ಯಾವ ರೀತಿಯಾಗಿ ನಡಿಬೇಕು? ಗುತ್ತಿಗೆದಾರರು ಅಂದರೆ ಸಣ್ಣ ಪುಟ್ಟ ಅಮೌಂಟ್ ಏನಿರೋದಿಲ್ಲ, ಕೋಟಿ ಕೋಟಿ ಹಣವನ್ನು ಅದಕ್ಕೆ ಅವರು ಇನ್ವೆಸ್ಟ್ ಮಾಡಿರ್ತಾರೆ, ಎಲ್ಲಿಂದನೋ ಹಣ ತಂದು ಇನ್ವೆಸ್ಟ್ ಮಾಡಿರ್ತಾರೆ. ಆದರೆ ಸರ್ಕಾರದಿಂದ ಅದು ವಾಪಸ್ ಬರಲ್ಲ ಅನ್ನುವಂತಹ, ಬರೋದೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆದಾಗ ಆ ಗುತ್ತಿಗೆದಾರರು ಏನು ಮಾಡಬೇಕು? ಒಂದು ಆತ್ಮಹತ್ಯೆ ಮಾಡ್ಕೋಬೇಕು, ಇಲ್ಲ ಆದರೆ ದಯಾಮರಣವನ್ನು ಕೋರಿ ಈಗ ವಿಜಯಪುರದ ನೂರು ಜನ ಗುತ್ತಿಗೆದಾರರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಹೀಗೆ ಎಲ್ಲ ಜಿಲ್ಲೆಗಳಿಂದಲೂ ಕೂಡ ಗುತ್ತಿಗೆದಾರರು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದಾರೆ. ಇದರ ನಡುವೆ ಈಗ ಕರ್ನಾಟಕದ ಪರಿಸ್ಥಿತಿಯನ್ನು ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ರಾಜ್ಯ ಸರ್ಕಾರಿ ನೌಕರರಿಗೆ ಮೇ ಅಥವಾ ಜೂನ್ನಿಂದ ಸಂಬಳ ಸಿಗೋದು ಕೂಡ ಕಷ್ಟ ಆಗುತ್ತೆ. ಯಾಕೆಂದರೆ ಮೂರು ತಿಂಗಳಿಗೆ ನಾಲ್ಕು ಸಾವಿರ ಕೋಟಿ ರಾಜ್ಯ ಸರ್ಕಾರ ಸಾಲ ಮಾಡುತ್ತೆ ಅಂದರೆ ಇನ್ನೂ ಮೂರುವರೆ ವರ್ಷದಲ್ಲಿ ಸರ್ಕಾರ ಇನ್ನೇನು ಮಾಡುತ್ತೋ ಅನ್ನುವಂತಹ ಭಯವೂ ಕೂಡ ಶುರುವಾಗಿದೆ. ಗೆಳೆಯರೆ, ಇದು ಒಬ್ಬ ಬಿ ಜೆ ಪಿ ಅಥವಾ ಕಾಂಗ್ರೆಸ್, ಜೆ ಡಿ ಎಸ್ ಯಾವುದೇ ಒಂದು ಪಕ್ಷ ಇಲ್ಲಿ ಅಧಿಕಾರದಲ್ಲಿದ್ದು ಈ ರೀತಿಯಾಗಿರುವಂತಹ ಕೆಲಸವನ್ನು ಮಾಡಿದ್ರೆ ಪ್ರತಿಯೊಬ್ಬ ಕರ್ನಾಟಕದ ಪ್ರಜೆಯು ಇದನ್ನು ಖಂಡಿಸಬೇಕಾಗತ್ತೆ. ಯಾಕೆಂದರೆ ಕರ್ನಾಟಕದ ಪರಿಸ್ಥಿತಿ ಇವತ್ತು ಯಾವ ಹಂತಕ್ಕೂ ಹೋಗಿದೆ ಅನ್ನೋದು ಈ ಅಂಕಿ ಅಂಶಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಮೂರು ತಿಂಗಳಿಗೆ ನಾಲ್ಕು ಸಾವಿರ ಕೋಟಿ ಸಾಲ, ಮೂವತ್ತೆರಡು ಸಾವಿರ ಕೋಟಿ ಗುತ್ತಿಗೆದಾರರ balance, K S R T C ಹಣ ಆರು ಸಾವಿರದ ನಾನ್ನೂರು ಕೋಟಿ. ಹೀಗೆ ಹೇಳ್ತಾ ಹೋದರೆ ಏನೋ ಒಂದು ಐವತ್ತರವತ್ತು ಸಾವಿರ ಕೋಟಿ ಬ್ಯಾಲೆನ್ಸ್ ಇರ್ಬೋದೇನೋಪ್ಪ, ನನಗಂತೂ ಅನಿಸ್ತಾ ಇಲ್ಲ. ಯಾಕೆಂದರೆ ಈಗ ಸಿಕ್ಕಿರುವಂತಹ ಲೆಕ್ಕಾಚಾರವೇ ಹತ್ತತ್ರ ನಲವತ್ತು ಸಾವಿರ ಕೋಟಿ ಇದೆ. ಇನ್ನು ಹೊರಗಡೆ ಬರೋದು ಎಷ್ಟಿದೆಯೋ ಯಾರಿಗೆ ಗೊತ್ತು. ಇದು ಗೆಳೆಯರೆ ರಾಜ್ಯ ಸರ್ಕಾರದ ದಮನೀಯ ಸ್ಥಿತಿ, ದಯನೀಯ ಸ್ಥಿತಿ ಅಂದರೂ ಕೂಡ ತಪ್ಪಾಗೋದಿಲ್ಲ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.